ನಾಗವಲ್ಲಿ, ಸತ್ತು ಹೋದ ನಿನ್ನ ಹೆತ್ತಪ್ಪ ಕನಸಿನಲ್ಲಿ ಬಂದು ಕಾಪಾಡಲು ಸಾಧ್ಯವೇ ಯಮುನಾ?
ಯಾರು?
ಆಹಾಹಾಹಾ, ಭಯ ಪಡಬೇಡ. ನಾನು ಬೇರೆ ಯಾರೂ ಅಲ್ಲ, ರುದ್ರೇಗೌಡನ ಮಿಲ್ ಮ್ಯಾನೇಜರ್ ನಾಗರಾಜ್.
ಹೌದು, ಇಲ್ಲಿ ತನಕ ಏಕೆ ಬಂದಿತ್ತು ನಿಮ್ಮ ಆಗಮನ?
ಆಗಮನ ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಯಮುನ, ಆಗಮಿಸಬೇಕಾಗುತ್ತದೆ. ಚಿತ್ರಲೇಖನಂತೆ ವಿಚಿತ್ರವಾಗಿ ಬೀದಿಯಲ್ಲಿ ಬಿದ್ದಿರುವ ನಿನ್ನ ಬಣ್ಣದ ಬದಲನ್ನು ಆಹಾಹಾಹಾ. ಮಣ್ಣಿನಿಂದ ನಿರ್ಮಿಸಬಲ್ಲೆ.
ಹಣದಾಸೆಗಾಗಿ ಘನವಾದ ಮಾನ ಕಳೆದುಕೊಂಡು ಶ್ರೀಮಂತರ ಸೊತ್ತಾಗಿ ಬಿದ್ದು ಸಾಗುವ ಹೇಡಿ ಹೆಣ್ಣಲ್ಲ ಈ ಯಮುನ. ಮಿಸ್ಟರ್ ನಾಗರಾಜ್, ನಮ್ಮ ಸೃಷ್ಟಿಸಿದ ಆಕಾಶ ಭೂಮಿಗಳ ಅಂತರ ಬಿಟ್ಟು ಆಕಾಶ ಹೊದಿಕೆ ಮಾಡಿ ಭೂಮಿ ಹಾಸಿಗೆ ಮಾಡಿ ಲವಲವಿಕೆಯಿಂದ ಜೀವನ ನೂಕುತ್ತೇನೆ ವಿನಃ ನಿನ್ನಂತವನ ಹಣದ ಕುತಂತ್ರದ ಯಂತ್ರಕ್ಕೆ ಸಿಗಲಾರೆ.
ಯಮುನಾ, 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 ಸೃಷ್ಟಿಯ ನಿಯಮದ ಸಂಕಲ್ಪಕ್ಕೊಳಗಾಗಿ ನಿನ್ನ ಭವಿಷ್ಯವನ್ನು ಬರಡಾಗಿಸಿಕೊಳ್ಳಬೇಡ. ಇಂದ್ರನಿಗೆ ರಾಜ, ರಸಿಕರ ರಾಜ ಈ ನಾಗರಾಜ. ಎಡೆಯಲ್ಲಿ ರಕ್ತದ ಹರಳನ್ನು ಹೊತ್ತುಕೊಂಡು ಹೊನ್ನಿನಿಂದ ಮನೆ ಕಟ್ಟಿರುವ ಈ ನಾಗರಾಜನ ಅರ್ಧಾಂಗಿ ಆದರೆ ಗಂಡನ ಕೈ ಹಿಡಿದ ಗಂಟೆಯಾಗಿ ಬಾಳುವೆ ಈ ಜಗದಲ್ಲಿ. ಇಲ್ಲದಿದ್ದರೆ ನಿನ್ನ ಹಠವನ್ನೇ ನೀನು ಸಾಧಿಸಿ ಬೇರೆ ಯಾರನ್ನಾದರೂ ಮದುವೆ ಆದರೆ ಅಂದೆ ರಂಡೆ ಆಗುವೆ ನನ್ನ ಕೈಯಲ್ಲಿ.